Hi Prem, hi hi Manvi, ಊಟ ಆಯಿತಾ? ಆಯಿತು ಆಯಿತು, ನಿಮ್ಮದು ಊಟ ಆಯಿತಾ? ಫಸ್ಟ್ ಲೈಕ್ ನಂದೆ. Thank you, thank you. M K ಅಣ್ಣ, ಗೊತ್ತಿಲ್ಲ ಅಣ್ಣ, ಸಡನ್ನಾಗಿ ಲೈವ್ ಎಂಡ್ ಆಯಿತು. ಎಮ್ ಕೆ ಅಣ್ಣ, ಸಡನ್ನಾಗಿ ಲೈವ್ ಎಂಡ್ ಆಯಿತು, ಯಾಕೆ ಅಂತ ನನಗೆ ಗೊತ್ತಿಲ್ಲ. Thank you M K ಅಣ್ಣ. ಬಸಯ್ಯ ಅಣ್ಣ, ಹಾಯ್ my sweet sister, ಊಟ ಆಯ್ತಾ? ಆಯಿತು. ಏ, ನೀನು ಊಟ ಮಾಡು, ಹೋಗಿ ರೆಸ್ಟ್ ಮಾಡು ಬಸಯ್ಯ ಅಣ್ಣ. ನೀನು ಹಾಸ್ಪಿಟಲಲ್ಲಿ ಇದೆಯಾ, ಸೊ ಹೆಲ್ತ್ ಬಗ್ಗೆ ಗಮನ ಕೊಡು, ಹೋಗಿ ರೆಸ್ಟ್ ಮಾಡು ಅಣ್ಣ. ಬಸಯ್ಯ ಅಣ್ಣ, ನಂದು ಊಟ ಆಯಿತು, ನೀನು ಊಟ ಮಾಡಿ ರೆಸ್ಟ್ ಮಾಡು, ಓಕೆನಾ? ರೆಸ್ಟ್ ಮಾಡು, ಟೈಪ್ ಮಾಡಬೇಡ, ಹ್ಯಾಂಡ್ ಪೇನ್ ಅಂತ ಇದೆಯಾ, ಸೊ ಆದಷ್ಟು ರೆಸ್ಟ್ ಮಾಡು, ಓಕೆ. ಎಮ್ ಕೆ ಅಣ್ಣ, ಸಾರಿ ಅಣ್ಣ, sudden all of a sudden ಇದ್ದಕ್ಕಿದ್ದಾಗೆ ಎಂಡ್ ಆಯಿತು. Okay okay. Oh, rest my sweet sister. ಅಯ್ಯೋ, ಹ್ಯಾಂಡಲ್ ಅದು ಏನೋ ಮೆಸೇಜ್ ಟೈಪ್ ಮಾಡಬೇಡ, ಹೋಗಿ ರೆಸ್ಟ್ ಮಾಡು ಅಣ್ಣ. ಎಮ್ ಕೆ ಅಣ್ಣ, thank you ಅಣ್ಣ. ಅಣ್ಣ, ಹೋಗಿ ರೆಸ್ಟ್ ಮಾಡು ಅಣ್ಣ, ಹೆಲ್ತ್ ಇಂಪಾರ್ಟೆಂಟ್ ಅಲ್ವಾ? ಎಮ್ ಕೆ ಅಣ್ಣ, ಟೈಮ್ ಆಯಿತು. Thank you so much M K ಅಣ್ಣ. ನಾನು ಮ್ಯೂಟ್ ಮಾಡ್ತೀನಿ ಅಣ್ಣ, ಓಕೆನಾ? ಎಮ್ ಕೆ ಅಣ್ಣ, then Basayya ಅಣ್ಣ, ಎಲ್ಲರೂ ಹೋಗಿ ರೆಸ್ಟ್ ಮಾಡಿ ಆಯಿತಾ? ಸಿಸ್, ನಾನೊಂದು ಗೆಸ್ ಮಾಡಲಾ? ಹಾಂ, ಮಾಡು ಅಣ್ಣ, ಏನಾದರೂ ಮಾಡು, ಗೆಸ್ ಮಾಡು. ಸಿಸ್, ನಾನೊಂದು ಗೆಸ್ ಮಾಡಲಾ? ಮೊದಲು ನೀನು ಹುಷಾರಾಗು. ಇಲ್ಲ ಇಲ್ಲ ಅಣ್ಣ, ಹುಷಾರಾಗಿದ್ದೀನಿ, ನಿನ್ನೆಯಿಂದನೂ ಸ್ವಲ್ಪ ಹಾಗೆ ಸರಿ ಹೋಗುತ್ತೇನೆ ಬಿಡು, ನಾಳೆ ಸರಿ ಹೋಗ್ತೀನಿ. Hi hi Syed bye, welcome to live. ಊಟ ಆಯಿತಾ? Thank you supporting message, thank you. ನಿಮಗೆ ನಿದ್ದೆ ಬರ್ತಿದ್ಯಾ? ಸರಿಯಾ? ನೋ ನೋ ನೋ, ನಿದ್ದೆ ಬರ್ತಿಲ್ಲ ನನಗೆ. No no no.
ಇಲ್ಲ ಇಲ್ಲ ಇಲ್ಲ, ಸಾಯಿಬಾಬಾ ಪ್ರಾಮಿಸ್ ನಿದ್ದೆ ಬರ್ತಿಲ್ಲ ನನಗೆ ಅಣ್ಣ. ಸಾಯಿಬಾಬಾ ಪ್ರಾಮಿಸ್ ನಿದ್ದೆ ಬರ್ತಿಲ್ಲ. ಓ ಗಾಡ್, ಇಲ್ಲ ಬರ್ತಿಲ್ಲ. Thank you Basayya ಅಣ್ಣ, thank you. ಆಯಿತು ಅಣ್ಣ. ಸೈಯದ್ ಬಾಯ್, ನಿಂದು ಊಟ ಆಯಿತಾ? ಆಫೀಸ್ ಮುಗೀತಾ ಅಣ್ಣ ನಿಮ್ಮದು? Thank you Basayya ಅಣ್ಣ, thank you Syed Bhai. Basayya ಅಣ್ಣ, ಸಪೋರ್ಟ್ ಮೆಸೇಜ್ ಮಾಡಿದ್ರೆ ಇವಾಗ ಅಷ್ಟೇ ನೋಡು, ಇವಾಗ ಅಷ್ಟೇ stop. Thank you Syed Bhai supporting message. ಬೆಟ್ಟದ ಹುಲಿ ಹಾಯ್ ಮಾನ್ವಿ ಅವರೇ, ಊಟ ಆಯಿತು ನಮ್ಮ ನಮ್ಮದು ಆಯ್ತು. ಊಟ ಆಯಿತಾ? ಆಯಿತು ಆಯಿತು. ಬೆಟ್ಟದ ಹುಲಿ ಅವರೇ, ನಿಮ್ಮದು ಊಟ ಆಯ್ತಾ ಹೇಳಿ. ನಂದು ಆಯಿತು ಬಸಯ್ಯ ಅಣ್ಣ. ಸಪೋರ್ಟ್ ಮೆಸೇಜ್ ಮಾಡಬೇಡ ಬಸಯ್ಯ ಅಣ್ಣ, ಹೇಳ್ತಾ ಇದ್ದೀನಿ ಹೋಗಿ ರೆಸ್ಟ್ ಮಾಡು ಅಂತ. ಕಿಚ್ಚ ಬ್ರೋ ಹಾಯ್ ಮಾನ್ವಿ ಅಲ್ಲ ಕಿಚ್ಚ ಅಣ್ಣ, ಊಟ ಆಯಿತಾ? Syed bro thank you, Basayya bro thank you, Syed bro thank you, Kichcha bro thank you. Kichcha ಅಣ್ಣ ಊಟ ಆಯಿತಾ? ಬೆಟ್ಟದ ಹುಲಿ thank you, like done, thank you, thank you so much. Kannada channel hi ಅಂತಿದ್ದಾರೆ. Hello Kannada channel, welcome to live. ಹೇಗಿದ್ದೀರಾ? ಊಟ ಆಯಿತಾ? ಸೈಯದ್ ಬ್ರೋ thank you, Basayya ಅಣ್ಣ thank you. Very good morning Kichcha bro, very good morning. Tiffin ಆಯಿತಾ ಕಿಚ್ಚ ಬ್ರೋ? Thank you Syed ಅಣ್ಣ. ಬಸಯ್ಯ ಅಣ್ಣ ಸಪೋರ್ಟ್ ಮೆಸೇಜ್ ಮಾಡಬೇಡ, ರೆಸ್ಟ್ ಮಾಡು ಆಯಿತಾ? Thank you Kannada channel, welcome to live. ಊಟ ಆಯ್ತಾ ಸೈಯದ್ ಬೈ? ಅಮ್ not ಅಣ್ಣ. ಓಕೆ ಓಕೆ ಸೈಯದ್ ಬೈ, ಸೈಯದ್ ಬೈ ಅಣ್ಣ not okay brother, ಸಾರಿ ಆಯಿತಾ? ಒಬ್ಬರು ಬ್ರದರ್ ಅನ್ಬೇಡ, ಅಣ್ಣ ಅನ್ನಂತಾರೆ, ಇನ್ನೊಬ್ರು ಬ್ರದರ್ ಅನ್ನಂತಾರೆ. ಓಕೆ ಸೈಯದ್ ಬೈ, ಬೈ ಅಂತೀನಿ ಓಕೆನಾ? ಹೌದು ಸಿಸ್, ನಾನು ಇಲ್ಲ ಇಲ್ಲ ಪ್ರಕಾಶ್ ಬ್ರದರ್, ಇಲ್ಲ, ನೋ ಕರೆಕ್ಟ್ ಗೆಸ್. ನನಗೆ ಲೈವ್ ಮಾಡಿಲ್ಲ, ನಿಂಗೆ ನಿದ್ದೆ ಬರಲ್ಲ ಬ್ರೋ, ನನ್ನ ಬಗ್ಗೆ ನಿನಗೆ ಗೊತ್ತಿಲ್ಲ, ನಾನು ಇಷ್ಟು ಬೇಗ ಮಲಗಲ್ಲ ಆಯಿತಾ? ಸಾಯಿಬ್ರಹ್ಮ ಬಾಬಾ ಪ್ರಾಮಿಸ್ ನಿದ್ದೆ ಬರ್ತಿಲ್ಲ ನನಗೆ ಓಕೆನಾ? Thank you Basayya ಅಣ್ಣ, ಸಪೋರ್ಟ್ ಮೆಸೇಜ್ ಮಾಡಬೇಡ. ಸೈಯದ್ ಬೈ thank you. ಊಟ ಮಾಡಿದ್ಯಾ ಸೈಯದ್ ಬೈ? Thank you Basayya ಅಣ್ಣ, ಸಪೋರ್ಟ್ ಮೆಸೇಜ್ ಮಾಡಬೇಡ, ಹೋಗಿ ರೆಸ್ಟ್ ಮಾಡು, ಹ್ಯಾಂಡ್ ಪೇನ್ ಆಗುತ್ತೆ bus. Syed by thank you. Basayya ಅಣ್ಣ ಸಪೋರ್ಟ್ ಮೆಸೇಜ್ ಮಾಡಬೇಡ ಅಂದರೆ ಹೇಳಿದ ಮಾತು ನೀನು ಕೇಳೋಲ್ಲ ಅಲ್ವಾ? ಓಕೆ ಓಕೆ ಅಣ್ಣ. ಸೈಯದ್ ಅಣ್ಣ ಆಫೀಸ್ಗೆ ಹೋಗಿ ಸುಸ್ತಾಗಿರುತ್ತೆ, ಹೋಗಿ ಅಣ್ಣ. ವೆರಿ ಗುಡ್ ನೈಟ್ ಅಣ್ಣ. ನಿದ್ದೆ ಬರೋ ಥರ ಇದೆ ಸಿಸ್, ಬಾಯ್ ಮಿಸ್ you. Okay okay ಅಣ್ಣ, ಹೋಗಿ ಬನ್ನಿ, ಸ್ಲೀಪ್ ಮಾಡಿ ಓಕೆನಾ? Thank you Basayya ಅಣ್ಣ, thank you. Kichcha bro, ನಾನು ಬೈಕ್ ಮೇಲೆ ಇದ್ದೇನೆ. ಹೌದಾ? ಬೈಕ್ ಕೆಳಗೆ ಯಾಕಿಲ್ಲ ನೀನು? ಬೈಕ್ ಮೇಲೆ ಯಾಕೆ ಹೋದೆ? ಬಸಯ್ಯ ಅಣ್ಣ ಸಪೋರ್ಟ್ ಮೆಸೇಜ್ ಮಾಡಬೇಡ ಆಯಿತಾ? ಪ್ಲೀಸ್ ಸ್ಟಾಪ್, ಹೋಗಿ ರೆಸ್ಟ್ ಮಾಡು. ನಿನ್ಗೆ ಆರಾಮಿಲ್ಲ, ಹ್ಯಾಂಡ್ ಪೇಯ್ನ್ ಅಂತಿದ್ಯಾ, ಹಾಸ್ಪಿಟಲ್ ಇದ್ದೆ ಅಂತಿದ್ಯಾ, ಪ್ಲೀಸ್ ಹೋಗು ರೆಸ್ಟ್ ಮಾಡು. ನಾನು ಮ್ಯೂಟ್ ಮಾಡ್ತೀನಿ ಓಕೆನಾ? ಬಸಣ್ಣಯ್ಯ ಅಣ್ಣ ಅಣ್ಣ ನಿಲ್ಲಿಸು, ನನ್ನ ಮಾತು ಕೇಳಲ್ವಾ ನೀನು? ನನ್ನ ನನ್ನ ಮಾತಿಗೆ ರೆಸ್ಪೆಕ್ಟ್ ಕೊಡ್ತೀಯಾ ಅಂದರೆ ಇವಾಗ ನಿಲ್ಲಿಸಿ ಹೋಗಿ ರೆಸ್ಟ್ ಮಾಡು ಓಕೆ? ಶಿವಾಂಶಿ ಅಕ್ಕ ಆಯಿತು ಅಕ್ಕ, ನಿಮ್ಮದು ಊಟ ಮಾಡಿದ್ಯಾ? ಹೇಳು, ಊಟ ಮಾಡಿದ್ಯಾ? ಇವತ್ತು ಫಾಸ್ಟಿಂಗ್ ಮಾಡಿದ್ಯಾ? ಊಟ ಮಾಡಿದೆ ತಾನೇ? ಓಕೆ ಅಕ್ಕ.
ಶಿವಂಶಿ ಸಿಸ್ಟರ್ ಊಟ ಮಾಡಿದ್ರೆ ಹೇಳಿ. ಬಸಯ್ಯಣ್ಣ thank you. ಕಿಚ್ಚಣ್ಣ ಬಸಯ್ಯಣ್ಣ ಆಯಿತಾ? Thank you Kannada channel, welcome to live. ಊಟ ಆಯಿತಾ ನಿಮ್ಮದು? Kannada channel, thank you so much. ಹೌದು ಸಿಸ್, ನಿದ್ದೆ ಬರ್ತಿಲ್ಲ ಸಿಸ್. ನಾನು ಅದನ್ನೇ ಗೆಸ್ ಮಾಡಿದ್ದು. ಸುಮ್ಮನೆ ನೀವು ಏನು ಹೇಳ್ಬೋದು ಅದಕ್ಕೆ ಕೇಳಿದೆ ನಾನು. ನಿಮ್ಮ ನಿಮಗೆ ಬರ್ತಿಲ್ಲ ಸರಿಯಾಗಿ ಮೊದಲು ಗೆಸ್ ಮಾಡಿದೆ. ವಾವ್ ಬ್ರೋ, ಸೂಪರ್ ಗೆಸ್ ಆಯಿತಾ ನೀನು? Super bro. Kichcha bro, ನಾಳೆ ವಿಡಿಯೋ ಹಾಕ್ತೀನಿ ನೋಡು. ಹಾಂ ನೋಡ್ತೀನಿ ಕಿಚ್ಚಣ್ಣ, ಮಿಸ್ ಮಾಡಿದೆ ನೋಡ್ತೀನಿ. ಬಸಯ್ಯಣ್ಣ ಸಪೋರ್ಟ್ ಮೆಸೇಜ್ ಸಾಕು, ಹೋಗಿ ರೆಸ್ಟ್ ಮಾಡು. Thank you Kannada channel supporting message, thank you so much. ನಿಮ್ಮ ಚಾನಲ್ ಇದೆಯಾ ಅಂತ ಹೇಳಿ, ಬ್ಲೂ ಕೊಡ್ತೀನಿ. ಊಟ ಆಯಿತಾ ನಿಮ್ಮದು? ಎಲ್ಲ ಕನ್ನಡ ತಾಯಿಯ ಮಕ್ಕಳು ನಮಸ್ಕಾರಗಳು ಅಂತಿದ್ದಾರೆ. ನಿಮಗೂ ಕೂಡ thank you, ನಮಸ್ತೆ, thank you ಬಸಯ್ಯಣ್ಣ. ಶಿವಂಶಿ ಅಕ್ಕ, ಇಲ್ಲ ಊಟ ಮಾಡಿಲ್ವಾ ನೀನು? ಹೋಗು ಊಟ ಮಾಡು ಅಕ್ಕ. ಎಷ್ಟು ಸಲ ಹೇಳಿದ್ದೀನಿ, ಯಾವಾಗಲೂ ಹೇಳ್ತಾ ಇರ್ತೀನಿ. ಇವತ್ತು ನಾನು ಮಾತಾಡಿಲ್ಲ ನಿನ್ನ ಜೊತೆ ಜಾಸ್ತಿ. ಹೋಗು ಊಟ ಮಾಡು, ಇವಾಗ ಟೈಮ್ ಆಯಿತು ಅಕ್ಕ, ಹೋಗು ಊಟ ಮಾಡು. ಬಸಯ್ಯಣ್ಣ ಸಾಕು ಸಪೋರ್ಟ್ ಮೆಸೇಜ್, ನನ್ನ ಮಾತಿಗೆ ರೆಸ್ಪೆಕ್ಟ್ ಕೊಡಲ್ಲ ಅಲ್ಲ ನೀನು. ಇನ್ನು ಅಷ್ಟೇ ನೋಡು, ಇವಾಗ ನಾನು ನಿನ್ನ ಜೊತೆ ಮಾತಾಡಲ್ಲ. ಇನ್ನೊಂದು ಸಪೋರ್ಟ್ ಮೆಸೇಜ್ ಬಂದರು ನಿನ್ನ ಸಲುವಾಗಿ. ಏ ಬೇಡ, ನಾನು ಅಷ್ಟೇ, ನನ್ನ ಮೇಲೆ ಪ್ರಾಮಿಸ್. ಇನ್ನು ಒಂದು ಮೆಸೇಜ್ ಬಂದರೂ ನಾನು ನಿನ್ನ ಜೊತೆ ಮಾತಾಡಲ್ಲ. ಹೋಗಿ ರೆಸ್ಟ್ ಮಾಡು ಪ್ಲೀಸ್. ಹೋಗು ಅಣ್ಣ, ರೆಸ್ಟ್ ಮಾಡು. ನಾನು ಮ್ಯೂಟ್ ಮಾಡ್ತೀನಿ. ಬಸಯ್ಯ ಅಣ್ಣ ಹೋಗು, ಆರೋಗ್ಯ ಗಮನ ಕೊಡು. ನೋ ರೆಸ್ಟ್, ಇನ್ನೊಂದು ಮೆಸೇಜ್ ಬಂದರೂ ನಾನು ನಿನ್ನ ಜೊತೆ ಮಾತಾಡಲ್ಲ. ಹೋಗು ಬಸಯ್ಯ ಅಣ್ಣ, ರೆಸ್ಟ್ ಮಾಡು. ಹಾಯ್ ಹಾಯ್ ಅಮ್ಮ ಸರೋವರ ಅಮ್ಮ ಅಂತಲೇ ಲೈಕ್ ಕೊಟ್ಟಿರುವೆ. Thank you ಅಮ್ಮ. ಹೇಗಿದೆಯಾ ಅಮ್ಮ? ಊಟ ಆಯಿತಾ? ಪ್ಲೀಸ್ ಬಸಯ್ಯ ಅಣ್ಣ, ಹೋಗಿ ರೆಸ್ಟ್ ಮಾಡು ಪ್ಲೀಸ್ ಅಣ್ಣ. ಇಷ್ಟು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಹೋಗು, ಮ್ಯೂಟ್ ಮಾಡ್ತೀನಿ. ಓಕೆ, ಊಟ ಆಯಿತಾ ಮಾನ್ವಿ? ಆಯಿತು ಅಮ್ಮ, ನಿಮ್ಮದು ಊಟ ಆಯಿತಾ? No rest, no rest, nothing, ಹೋಗು. ಹಾಯ್ ದೀಪಾ ಸಿಸ್ಟರ್, ಹೇಗಿದ್ದೀರಾ? Hello my sweet Deepa sister, welcome to live dear sister. ಊಟ ಆಯ್ತಾ ಸಿಸ್ಟರ್? ಹೇಗಿದ್ದೀರಾ? ಆರಾಮಿದ್ದೀರಾ? ಸರೋವರಮ್ಮ ಕನ್ನಡ ರಾಜ್ಯೋತ್ಸವ ನಿಮಗೂ ಕೂಡ ಅಮ್ಮ, ನಿಮಗೂ ಕೂಡ thank you. ನನಗೆ ರೆಸ್ಪೆಕ್ಟ್ ಇಲ್ಲ my sweet sister. ಹೇ, ನನ್ನ ಮೇಲೆ ರೆಸ್ಪೆಕ್ಟ್ ಇಲ್ವಾ ತಂಗಿ ಅಂತ ಅಂತ ಕೇಳಿದ್ದು. ನನಗೆ ನಿಜ ತುಂಬ ಕೋಪ ಬಂದರೆ ಅಷ್ಟೇ, ಇನ್ನೊಂದು ಇನ್ನೊಮ್ಮೆ ಹಾಸ್ಪಿಟಲಿಗೆ ಕಳಿಸ್ಬಿಡ್ತೀನಿ. ಇವಾಗ ಹೋಗು, ಸುಮ್ಮನೆ ಹೇಳಿದ್ ಕೇಳು ಇವಾಗ. ಸರೋವರಮ್ಮ ಊಟ ಆಯಿತು ಮಾನ್ವಿ ನನ್ನದು. ಹೌದಾ ಅಮ್ಮ, ಊಟ ಆಯಿತಾ? Thank you Deepa sister, thank you my sweet Deepa sister, live ಜೋನಾಗಿ support ಮಾಡ್ತಿದ್ಯಾ. ಸರೋವರಮ್ಮ thank you, thank you Deepa sister. ಸರೋವರಮ್ಮ thank you. Basayya ಅಣ್ಣ ಇವಾಗ ನೋಡಿ, ಇವಾಗ ಸ್ವೇರ್ ನನ್ನ ಮಾತು ಕೇಳ್ತಿಲ್ಲ ಅಲ್ಲ, ನಿನಗೆ ಹುಷಾರಿಲ್ಲ, ಹೋಗಿ ರೆಸ್ಟ್ ಮಾಡು ಅಣ್ಣ. Thank you Deepa sister. ಸರೋವರಮ್ಮ thank you.
ಪ್ಲೀಸ್ ಹೋಗು ಬಸಯ್ಯ ಅಣ್ಣ, ಇಷ್ಟೆಲ್ಲ ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ, ಹೋಗು ಅಂದಮೇಲೆ ಹೋಗ್ಬೇಕು ಅಷ್ಟೇ. Thank you ಅಮ್ಮ ಸಪೋರ್ಟಿಂಗ್ ಮೆಸೇಜ್. Thank you ಸರೋವರಮ್ಮ. Deepa sister, thank you my dear sister, thank you ಸರೋವರಮ್ಮ, thank you ಸರೋವರಮ್ಮ. Deepa sister, Basayya ಅಣ್ಣ ಸ್ಟಾಪ್, ಹೋಗಿ ರೆಸ್ಟ್ ಮಾಡು ಅಷ್ಟೇ. Thank you Deepa sister. Basayya ಅಣ್ಣ, no request, no rest my sweet sister. ಈ ನೀನು ಇವಾಗ ನಿಜ ಬಂದ್ಬಿಡ್ತೀನಿ ನೋಡು, ನನಗೆ ಕೋಪ ಬಂದರೆ. ಹೋಗು ಸುಮ್ಮನೆ ರೆಸ್ಟ್ ಮಾಡು ಸಾಕು ಆಯ್ತಂತ ಹೇಳ್ತಿಲ್ವಾ? ದೀಪಾ ಸಿಸ್ಟರ್ thank you. ಸರೋವರಮ್ಮ thank you. Thank you ಸರೋವರಮ್ಮ. Deepa sister thank you. Basayya ಅಣ್ಣ ಸಪೋರ್ಟ್ ಮೆಸೇಜ್ ಬೇಡ. Deepa sister thank you so much. ಸರೋವರಮ್ಮ thank you. ಈ ಇಬ್ಬರು ಹೇಳಿದ್ರೆ ಅರ್ಥ ಆಗ್ತಿಲ್ವಾ ನಿನಗೆ ಇವಾಗ? ಹೋಗು ರೆಸ್ಟ್ ಮಾಡು, ಆರೋಗ್ಯ ಇಂಪಾ ಹೆಲ್ತ್ ಇಂಪಾರ್ಟೆಂಟ್. ಸರೋವರಮ್ಮ, ಬಸಯ್ಯ ಬ್ರೋ, ದೀಪಾ ಸಿಸ್ಟರ್ ಎಲ್ರಿಗೂ thank you, thank you so much ಆಯಿತಾ? Thank you so much ಎಲ್ರಿಗೂ, thank you. Deepa sister, Basayya ಅಣ್ಣ ನಿಲ್ಲಿಸು support message. Deepa sister thank you. ಸರೋವರಮ್ಮ thank you. ಸರೋವರಮ್ಮ thank you so much ಅಮ್ಮ. Deepa sister thank you. Basayya ಅಣ್ಣ ಸ್ಟಾಪ್ ಮಾಡು, ಸಪ್ ಸ್ಟಾಪ್ ಮಾಡು ಅಂದಮೇಲೆ ಮಾಡಬೇಕು. ಹೋಗಿ ರೆಸ್ಟ್ ಮಾಡು, ಹೆಲ್ತ್ ಇಂಪಾರ್ಟೆಂಟ್ ರೈಟ್? ಸರೋವರಮ್ಮ thank you. Deepa sister thank you. Deepa sister okay okay. Deepa sister thank you ಎಲ್ರಿಗೂ, thank you so much.